ನಮಸ್ಕಾರ ಎಲ್ಲರಿಗೂ, welcome to my channel JVSC vlogs. ನಾನು ಜ್ಯೋತಿ ಅಂತ. ಇವತ್ತಿನ ವಿಡಿಯೋದಲ್ಲಿ ನಾವು ನಮ್ಮ ಮನೆಗೆ ತಂದಿರುವಂತಹ ಕೆಲವೊಂದು ಹೊಸ ವಸ್ತುಗಳನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ಈ ವಸ್ತುಗಳು ಹೇಗಿವೆ ಅನ್ನೋದನ್ನು ನೀವು ನನಗೆ ಕಮೆಂಟಲ್ಲಿ ಹೇಳಿ. ಹಾಗೆ ಎಲ್ಲರೂ ನನ್ನ ವಿಡಿಯೋ ಇಷ್ಟ ಆದರೆ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಆ ವಸ್ತುಗಳು ಯಾವುವು, ಏನೆಲ್ಲ ಇದೆ ಅಂತ ನೋಡ್ಕೊಂಬರೋಣ. ಹಾಗೆ ಮುಂದೆ ಬರೋ ವಿಡಿಯೋಗಳಲ್ಲಿ ನಮ್ಮ ಹೊಸ ಮನೆ ಗೃಹ ಪ್ರವೇಶದ ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈಗ
ಶನಿವಾರ ಬೆಳಗ್ಗೆ ಅಂದರೆ ನಿನ್ನೆ ಎಷ್ಟೊಂದು ಇಬ್ಬನಿ ಬಿದ್ದಿತ್ತು ಅಂದರೆ ಎದುರುಗಡೆ ಇರೋ ಒಂದೇ ಒಂದು ಬಿಲ್ಡಿಂಗ್ ಕೂಡ ಕಾಣಿಸ್ತಾ ಇತ್ತು ಅಷ್ಟೇ. ಆ ಕಡೆ ಎಷ್ಟೊಂದು ಮನೆಗಳಿದ್ದು ಮನೆಯೇ ಇಲ್ವೇನೋ ಅನ್ನೋ ಥರ ಕಾಣಿಸ್ತಾ ಇತ್ತು. ಅಷ್ಟೊಂದು ಮಂಜು ಕವಿದಿತ್ತು. ಮಂಜು ಕವಿದ ವಾತಾವರಣ ಅಂತಾರಲ್ಲ ಹಾಗೆ ನೋಡಿ, ಎಷ್ಟೊಂದು ಚಳಿ ಕೂಡ ಇತ್ತು ಶನಿವಾರ ಬೆಳಗ್ಗೆ ಇದು. ಹಾಗೆ ಶನಿವಾರ ಬೆಳಗ್ಗೆ ತಿಂಡಿಗೆ ಪಡ್ಡು ಮಾಡಿದ್ದೆ ನಾನು. ಹಿಟ್ಟಿಗೆ ಈರುಳ್ಳಿನ ಹಾಕಿ ಚೆನ್ನಾಗಿ ಗುರಾಡ್ತಾ ಇದ್ದೀನಿ. ಹಾಗೆ ಕೊಬ್ಬರಿ ಚಟ್ನಿಗೆ ಕೂಡ ನಾನಿಲ್ಲಿ ರೆಡಿ ಮಾಡಿಟ್ಕೊಂಡಿದ್ದೀನಿ. ಕೊಬ್ಬರಿ ಚಟ್ನಿಗೆ ಪುದೀನ, ಕೊತ್ತಂಬರಿನ ನಾನು ಕಂಪಲ್ಸರಿ ಹಾಕ್ತೀನಿ. ನೀವಿಲ್ಲಿ ನೋಡ್ಬೋದು, ಚಟ್ನಿಗೆ ರೆಡಿ ಮಾಡಿದ್ದೆ, ಮಿಕ್ಸಿ ಮಾಡೋದಷ್ಟೇ ಬಾಕಿ. ನೋಡಿ, ಪಡ್ಡು ಮತ್ತು ಕೊಬ್ಬರಿ ಚಟ್ನಿ ರೆಡಿ ಆಯಿತು. ಇದಕ್ಕೆ ಕೆಲವೊಬ್ರು ಈರುಳ್ಳಿ ಪಲ್ಯ ಕೂಡ ಮಾಡ್ಕೊತಾರೆ, ನಾವು ಮಾಡಲ್ಲ, ಚಟ್ನಿ ಮಾತ್ರ ಮಾಡ್ಕೊತೀವಿ. ಹಾಗೆ ನಾವು ನಮ್ಮ ಹೊಸ ಮನೆಗೆ 2 ಕಾಟನ್ನು ತೊಗೊಂಡು ಬಂದ್ವಿ. ನಮ್ಮ ರಾಣೆಬೆನ್ನೂರಲ್ಲೇ ಇರುವಂಥ ಅಂಗಡಿ ಗುರುರಾಜ್ ಫರ್ನಿಚರ್ ಅಂತ, ಬಸ್ ಸ್ಟ್ಯಾಂಡ್ಗೆ ಹೋಗೋ ಮೇನ್ ರೋಡಲ್ಲೇ ಇರುವಂಥ ಅಂಗಡಿ, ಅಲ್ಲೇ ತೊಗೊಂಡು ಬಂದ್ವಿ. 2 ಕಾಟು ಮತ್ತು ಒಂದು ಡ್ರೆಸ್ಸಿಂಗ್ ಟೇಬಲ್ ಕೂಡ ತೊಗೊಂಡು ಬಂದ್ವಿ. ಅವರೇ ಅಂಗಡಿಯವರೇ ಬಂದು ಜೋಡಿಸಿ ಕೊಡ್ತಾ ಇದ್ದಾರೆ. ನೀವು ಇಲ್ಲಿ ನೋಡ್ಬೋದು, ಕಾಟ್ ವಿತ್ ಬೆಡ್ ತೊಗೊಂಡು ಬಂದಿದ್ದೀವಿ. ಕಾಟ್ ವಿತ್ ಬೆಡ್ ತೊಗೊಂಡು ಬಂದಿದ್ದೀವಿ. ಹಾಗೆ ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದು ಒಂದು ಸಿಂಪಲ್ ಆಗಿರುವಂಥ ಒಂದು ಡ್ರೆಸ್ಸಿಂಗ್ ಟೇಬಲ್ ಕೂಡ ತೊಗೊಂಡ್ವಿ. ಪ್ಲೇವುಡ್ ತರೋದು, ಅದನ್ನು ನಿಂತ್ಕೊಂಡು ಇದು ಮಾಡಿಸೋದು, ಅದೆಲ್ಲ ತುಂಬ ಕೆಲಸ ಆಗುತ್ತೆ ಅಂತ ನಾವು ರೆಡಿಮೇಡ್ನೇ ತೊಗೊಂಡು ಬಂದು ಹಾಕಿದ್ದೀವಿ. ಇದೊಂದು ಡ್ರೆಸ್ಸಿಂಗ್ ಟೇಬಲ್ಲು, 2 ಕಾಟು ಹೇಗಿವೆ ಅಂತ ಹೇಳಿ. Okay, next.
Okay, ನೀವಿಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಒಂದು ಕಿಚನ್ ಸೆಟ್, ಅಂದರೆ ಜಾಮೂನ್ ಸೆಟ್ ಅಂತಾನೆ ಹೇಳ್ಬೋದು. ಇದು ಜಾಮೂನ್ ಕರಿಯೋಕ್ಕೆ ಬಾಣಲಿ ಕೊಟ್ಟಿದ್ದಾರೆ. ನೀವು ಇನ್ನು ತೋರಿಸ್ತೀನಿ, ನಿಮಗೆ ಕ್ಲಿಯರಾಗಿ ತೋರಿಸ್ತೀನಿ ನೋಡಿ.
ಇದು ಒಂದು ಜಾಮೂನ್ ಕರಿಯೋಕ್ಕೆ ಕೊಟ್ಟಿರುವಂಥದ್ದು ಬಾಣಲಿ. ಯಾವುದೇ ಹಿಡಿಕಿ ಇದಕ್ಕೆ ಇಲ್ಲ, ಹಿಡಿಕಿ ಕೂಡ ಇಲ್ಲ, ಸುಮ್ಮನೆ ಸಾದಾ ಇದೆ. ಇದೊಂಥರ ಡಿಸೈನ್ ತುಂಬ ಚೆನ್ನಾಗಿದೆ. ಇದ್ರ ಜೊತೆಗೆ ಇದನ್ನೊಂದು ಸ್ಪೂನ್ ಕೊಟ್ಟಿದ್ದಾರೆ, ನೀವು ನೋಡ್ಬೋದು. ಉದ್ದ ಇರುವಂಥ ಸ್ಪೂನು, ಎಣ್ಣೆ ಗಿಣ್ಣೆ ಏನೂ ಸಿಡಿಯಲ್ಲ. ಹಾಗೆ 6 ಜಾಮೂನ್ ಬಟ್ಲು ಕೊಟ್ಟಿದ್ದಾರೆ. 6 ಜಾಮೂನ್ ಬಟ್ಲು, 1 2 3 4 5 6, 6 ಜಾಮೂನ್ ಬಟ್ಲು ಜೊತೆಗೆ ಈ ಸ್ಪೂನ್ ನೋಡಿ ಎಷ್ಟು ಡಿಸೈನ್, ಯಾವ ಥರ ಡಿಸೈನ್ ಮಾಡಿದ್ದಾರೆ ಅಂತ ನೀವು ಇಲ್ಲಿ ನೋಡ್ಬೋದು. ನೋಡ್ತಾ ಇದ್ದೀರಲ್ಲ ನೋಡಿ, ಯಾವ ಥರ ಡಿಸೈನ್ ಇದೆ ಇದ್ರದ್ದು ಅಂತ ನೋಡಿ. ಜಾಮೂನ್ನ ಹಾಗೆ ಇದರಲ್ಲಿ ಜಾಮೂನ್ನ ಈ ಥರ ಹಿಂಗೆ ತಗೊಂಡು ತಿನ್ನೋದಕ್ಕೆ ಅಂತ ಮಾಡಿದ್ದಾರೆ. ನಮಗೆ ಅನಿಸುತ್ತೆ ಇದು ಅರ್ಧ ಕಟ್ಟಾಗಿದೇನೋ ಅಂತ ಅನಿಸುತ್ತೆ, ಕಟ್ಟಾಗಿಲ್ಲ. ಇದು ಬಂದಿರೋದು ಈ ಥರ ಸ್ಪೂನ್, ಇದು ಡಿಸೈನ್ ಈ ಥರ ಕೊಟ್ಟಿದ್ದಾರೆ. ಈ ಜಾಮೂನ್ ಬಟ್ಲ ನೋಡಿ, ಹೊರಗಡೆ ಎಷ್ಟು ಶೈನಿಂಗ್ ಆಗಿದೆ, ಒಳಗಡೆ ಈ ಥರ ಸ್ವಲ್ಪ ಕಲರ್ ಡಿಮ್ ಆಗಿರುತ್ತೆ. ಇದು ಕೂಡ ಬಾಂಡ್ಲಿ ಯಾವ ಥರ ಇದೇನೆ ಅದೇ ಥರ ಇದು ಕೂಡ ಡಿಸೈನ್ ಮಾಡಿದ್ದಾರೆ, ನೀವು ಇಲ್ಲಿ ನೋಡ್ಬೋದು. ಬಾಂಡ್ಲಿನೂ ಇದೇ ಥರ ಇದೆ. ಇದು ಜಾಮೂನ್ ಬಟ್ಲು ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ. ಇದು ಒಂದು ಜಾಮೂನ್ ಸೆಟ್ಟು ಅಂತ ಹೇಳ್ಬೋದು. ಹೇಗಿದೆ ಅಂತ ಕಮೆಂಟಲ್ಲಿ ಹೇಳಿ ನೀವು.